ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ ಇವರು ಬರೆದ ಮಹಾಭಾರತ ರೋಚಕ ಕಥಾಮಾಲಿಕೆ ಒಂದು, ಶ್ರೀ ಮಹಾಭಾರತ ಪಾತ್ರ ಪ್ರಪಂಚ ಹೊಸ ಸೇರ್ಪಡೆಗಳೊಂದಿಗೆ, ಅಧ್ಯಾಯ ಹದಿನಾಲ್ಕು, ಗಾಂಧಾರಿಯ ಪಾತ್ರದ ಪರಿಚಯ. ಕಲಿಸುವ ಪಾಠ ಬೇರೆ ಬಗೆಯದು. ಸಬಲನೆಂಬರ ಗಾಂಧಾರ ರಾಜನ ಮಗಳಾಗಿ ಹುಟ್ಟಿ ಸುಂದರಿಯೂ ಗುಣಶಾಲಿಯೂ ಆಗಿ ಬೆಳೆದ ಅವಳು ಕುರುಡ ದೊರೆಯ ಕೈ ಹಿಡಿಯಬೇಕಾಯಿತು. ಅದಕ್ಕವಳು ಅಸಹ್ಯ ಪಡಲಿಲ್ಲ. ಅದು ಅವಳ ತ್ಯಾಗ. ಅವಳ ಪಾತಿವೃತ್ಯ ಮಹಿಮೆ ಅಸಾಧ್ಯ. ಕಂಡ ಜಗತ್ತನ್ನೂ ಕಾಣಲೊಲ್ಲದೆ ಗಂಡನಿಗೆ ಸಿಗದ ದೃಷ್ಟಿ, ಜಗತ್ತಿನ ದರ್ಶನ ಭಾಗ್ಯ ತನಗೂ ಬೇಡವೆಂದು ತಾನೇ ಕಣ್ಣಿಗೆ ಪಟ್ಟಿ ಬಿಗಿದುಕೊಂಡಳು. ಭೌತವಾದಿಗಳು ನಂಬಲಾರದ ಈ ಪವಾಡ ಅಂದು ನಡೆಯಿತು. ಗಾಂಧಾರಿ ಸಾಯುವವರೆಗೆ ಅದನ್ನು ಬಿಚ್ಚಲಿಲ್ಲ. ಟಿವಿಯವರು ಇದನ್ನು ಸಹಿಸದಿದು ಬೇರೆಯದೇ ಮಾತು. ಅದರಿಂದ ಲೋಕ ಅವಳಿಗೆ ಕಾಣದಾದರೂ ತನ್ನ ಮಗನ ಅವನ ಅನುಚರರ ದುಷ್ಟವರ್ತನೆ ಕಾಣದೇ ಹೋಗಲಿಲ್ಲ. ಆ ಮಗನಿಗೆ ಅವಳೆಂದೂ ವಹಿಸಿಕೊಂಡೂ ಮಾತಾಡಲಿಲ್ಲ. ಸದಾ ಖಂಡಿಸಿ ಗಂಡನನ್ನು ತಿದ್ದಲೆತ್ನಿಸಿದಳು. ಆ ಗಂಡನ ಮೋಹದ ಉರುಲು ಅವಳನ್ನು ಇವಳನ್ನು ಮಕ್ಕಳನ್ನೂ ನೇಣು ಹಾಕಿತು. ಗಾಂಧಾರಿಯ ಒಂದೇ ಒಂದು ಮನುಷ್ಯ ಸಹಜ ದೌರ್ಬಲ್ಯವೆಂದರೆ ಕುಂತಿಗೆ ಧರ್ಮಜನೂ ಹುಟ್ಟಿ ಭೀಮನೂ ಹುಟ್ಟಿ ತನಗಿನ್ನೂ ಮಕ್ಕಳಾಗದೆ ತನ್ನ ಗರ್ಭವನ್ನು ಅಸೂಯೆಯಿಂದ ಬಡಿದುಕೊಂಡುದು. ಯೌವನದ ಅವಿವೇಕ ಅದು. ಮನುಷ್ಯರ ದೌರ್ಬಲ್ಯಗಳನ್ನೇ ಪ್ರೇಮಿಸಿ ಹೆಚ್ಚು ತಪ್ಪು ಮಾಡಿದಷ್ಟು ಹೆಚ್ಚು ಮಾನವತೆ. To err is human and to err more is more human ಎಂಬ ತಲೆತಿರುಕರು ಏನಾದರೂ ಮಾಡಿಕೊಳ್ಳಿ. ಗಾಂಧಾರಿಯೇ ಮುಂದೆ ಪರಿತಪಿಸಿದಳು. ನೂರು ಮಕ್ಕಳನ್ನು ಪಡೆದು ಪಟ್ಟ ಭಾಗ್ಯವೇನು ಎಂಬ ಪ್ರಶ್ನೆಗೆ ಉತ್ತರಿಸುವುದು ಕಷ್ಟ. ತಾನೇನೋ ಸುಮಂಗಲಿಯಾಗೇ ಸತ್ತಳು. ಮಗಳು ಮುಂಡೆಯಾದುದನ್ನೂ ನೋಡಿದಳು. ಏನನ್ನೋಣ? ಮಗನನ್ನು ಹೊರಗಿಟ್ಟು ತೊಂಬತ್ತೊಂಬತ್ತು ಉಳಿದವರ ಉಳಿವಿಗೆ ವಿದುರನ ಮಾತಿನಂತೆ ಸಿದ್ಧವಿದ್ದು ಆ ಪಥ್ಯವಾಕ್ಯ ಆಚರಣೆಗೆ ಬಾರದ್ದು ಧೃತರಾಷ್ಟ್ರನಿಂದ. ಕುಂತಿಗೂ ಪಾಂಡವರಿಗೂ ಎಂದೂ ಕೇಡು ಬಗೆದವಳಲ್ಲ. ದ್ರೌಪದಿಯ ಮಾನಭಂಗ ಯತ್ನ ನಡೆದಾಗ ಅವಳು ಸಭೆಯಲ್ಲಿರಲಿಲ್ಲ. ಆ ಸಭೆಯಲ್ಲಿ ಇದ್ದಿದ್ದರೆ ಏನು ಮಾಡುತ್ತಿದ್ದಳೋ? ಇವಳ ಒಂದು ತಪ್ಪು ಎಂದರೆ ಅಣ್ಣನನ್ನು ಶಕುನಿಯನ್ನು ತನ್ನ ಮನೆಯಲ್ಲಿ ಇರಗೊಡಿಸಿದ್ದು. ಅವನು ಉಪಾಯ ಮಾಡಿ ಇವಳಲ್ಲಿ ಬಾರದಂತೆ ಪಾಂಡವರ ಐಶ್ವರ್ಯ ಕಸಿದ. ಕರ್ಣ ದ್ರೌಪದಿಯ ಮಾನಕ್ಕೆ ಮಸಿ ಬಳೆದ. ಅರಿತ ಗಾಂಧಾರಿ ಸಭೆಗೆ ಬರುವಷ್ಟರಲ್ಲಿ ಎರಡನೆಯ ಜೂಜು ಆರಂಭವಾಗಿತ್ತು. ದುರ್ಯೋಧನನನ್ನು ನಿಂದಿಸುತ್ತಾ ಗಂಡನಿಗೆ ಎಚ್ಚರ ಹೇಳುವ ಇವಳ ದಿಟ್ಟತನವನ್ನು ನೋಡಿ. ಜಾತೆ ದುರ್ಯೋಧನೇ ಕ್ಷತ್ತ ಮಹಾಮತಿರಭಾಷತ ನೀಯತಾಂ ಪರಲೋಕಾಯ ಸ್ವಾಧ್ಯಜಂ ಕುಲಪಾಂಸನಃ.
ಯಾ ಬಾಲಾನಾಮಶಿಷ್ಟಾನಾಂ ಅಭಿಮಂಸ್ತಾ ಮತಿಂ ಪ್ರಭೋ ಯ ಕುಲಸ್ಯ ಕ್ಷಯೇ ಘೋರೆ ಕಾರಣತ್ವಂ ಭವಿಷ್ಯಸಿ. ಶಾಸ್ತ್ರಂ ನ ಶಾಸ್ತಿ ದುರ್ಬುದ್ಧಿಂ ಶ್ರೇಯಸೇ ಚೇತರಾಯ ಚ ನ ವೈ ವೃದ್ಧೋ ಬಾಲಮತಿರ್ಭವೇತ್ ರಾಜನ್ ಕಥಂಚನ. ತನ್ನೇತ್ರಾಃ ಸಂತು ತೇ ಪಾತ್ರಾಃ ಮಾ ತ್ವಾಂ ದೀರ್ಣಾ ಪ್ರಹಾಸಿಷು. ತಸ್ಮಾದಯಂ ಮದ್ವಚನಾತ್ ತ್ಯಜ್ಯತಾಂ ಕುಲಪಾಸನಾಃ. ದುರ್ಯೋಧನ ಜನಿಸಿದೊಡನೆಯೇ ಮಹಾಮತಿಯಾದ ವಿದುರ ಹೇಳಿದ, ಇವನು ಮುಂದೆ ಕುಲವನ್ನೇ ಹಾಳು ಮಾಡುವವನು, ಇವನನ್ನು ಈಗಲೇ ಪರಲೋಕಕ್ಕೆ ಕಳುಹಿಸುವುದೊಳ್ಳೆಯದು ಎಂದು. ಆಗಲೇ ಅದನ್ನು ಮಾಡಬೇಕಿತ್ತು ದೊರೆಯೇ. ಈ ಕುಲದ ನಾಶಕ್ಕೆ ನೀನು ಕಾರಣವಾಗಬೇಡ. ದುರ್ಬುದ್ಧಿಯವನನ್ನು ಯಾವ ಶಾಸ್ತ್ರವೂ ತಿದ್ದಲಾರದು. ಅದರಿಂದ ಅವನಿಗೆ ಇಹ ಸೌಖ್ಯವೋ ಪರದಲ್ಲಿ ಶಾಂತಿಯೋ ಬರಲಾರದು. ರಾಜನ್, ನಿನ್ನ ಮಕ್ಕಳು ಹೇಳಿದಂತೆ ಕೇಳಬೇಕು. ನಿನಗೆ ಅವರು ಕಣ್ಣಿದ್ದಂತೆ ಆಗಬೇಕು. ಸತ್ತು ಎಲ್ಲರೂ ಅಪಹಾಸ್ಯಕ್ಕೆ ಮಾಡುವಂತಾಗಬಾರದು. ಆದುದರಿಂದ ಈಗಲೂ ನನ್ನ ಮಾತಿನಂತೆ ಇವನನ್ನು ಕುಲನಾಶಕ್ಕೆ ಕುಲದಿಂದ ಹೊರಗೆ ಹಾಕೋಣ. ಭೀಷ್ಮ ದ್ರೋಣರಿಗೆ ಇಲ್ಲದ ದಿಟ್ಟತನ, ಸ್ಪಷ್ಟ ಮಾತು, ನೇರ ದೃಷ್ಟಿ ಗಾಂಧಾರಿಯದು. ಜಗತ್ತಿನಲ್ಲಿಯೇ ಹೀಗೆಂದ ತಾಯಿ ಅಪರೂಪ. ಕುಲ ಸತ್ತರೆ ಸಾಯಲಿ, ಮಗನನ್ನು ಬಿಡಲಾರೆ, ಜೂಜನ್ನು ನಿಲ್ಲಿಸಲಾರೆ ಎಂದ ಧೃತರಾಷ್ಟ್ರ ಇವಳ ಪಕ್ಕದಲ್ಲಿ ಒಂದು ವಿಷಕ್ರಿಮಿಯಾಗಿ ಕಾಣುತ್ತಾನೆ. ಅದೇ ಇವಳ ದುರಾದೃಷ್ಟ. ಕುರುಡನಿಗೆ ಹೆಂಡತಿಯಾದುದಲ್ಲ, ಮತಿಗೇಡಿಯ ಪತ್ನಿಯಾದುದು, ದುಷ್ಟ ಮಕ್ಕಳನ್ನು ಪಡೆದುದು. ಮಹಾಭಾರತದ ಸ್ತ್ರೀಯರೆಲ್ಲ ದುರ್ದೈವಿಗಳೇ. ಕುಂತಿ ಯಾವ ಸುಖವನ್ನೂ ಪಡಲಿಲ್ಲ. ಸುಖ ಸ್ಥಾನದಲ್ಲಿದ್ದು ಗಾಂಧಾರಿ ಕಷ್ಟಕ್ಕೆ ಎಡೆಯಾದಳು. ದ್ರೌಪದಿ, ಸುಭದ್ರೆ, ಸುದೇಷ್ಣೆ, ಉತ್ತರೆ, ಭಾನುಮತಿ ಯಾರೂ ಯಾವ ಸುಖವನ್ನೂ ಅನುಭವಿಸಲಿಲ್ಲ. ಆದರೆ ಗಾಂಧಾರಿ ಕಲ್ಲು ಹೃದಯ ಮಾಡಿಕೊಂಡು ಅಂದು ಮಗನನ್ನು ತೊರೆಯಲು ಸಿದ್ಧವಾದಂತೆ ಬೇರಾರೂ ಆಗಲು ಶಕ್ಯವಾಗಲಿಲ್ಲ. ಆಗಿಯೂ ಉಪಯೋಗ ಬಾರದಾಗಲಿಲ್ಲ. ಅವಳ ನಿರ್ಧಾರಕ್ಕೆ ಬೆಲೆಯಿಲ್ಲದ ಕುರುಡನ ನಿರ್ಧಾರವೇ ಮುಕ್ತಾಯವಾದುದೇ ಈ ಕಥೆಯ ದುರಂತದ ಕಾರಣ. ಮುಂದೆ ಯುದ್ಧದ ನಿರ್ಣಾಯಕ ಘಟ್ಟದಲ್ಲಿ ಶ್ರೀಕೃಷ್ಣನ ಮಾತನ್ನು ದುರ್ಯೋಧನ ತಿರಸ್ಕರಿಸಿದಾಗ ಧೃತರಾಷ್ಟ್ರನೇ ಗಾಂಧಾರಿಯನ್ನು ಸಭೆಗೆ ಕರೆಸುತ್ತಾನೆ. ಬುದ್ಧಿ ಹೇಳಿಸಲು ಸಭೆಗೆ ಬಂದ ಗಾಂಧಾರಿ ಆ ತುಂಬಿದ ಸಭೆಯಲ್ಲಿ ಗಂಡನನ್ನೇ ಬೈಯುತ್ತಾಳೆ. ತ್ವಂ ಹೇ ವಾತ್ರ ಭ್ರಂಶಂ ಗರ್ಹ್ಯೋ ಎಂದು. ಯಜಮಾನರೇ, ಎಲ್ಲರಿಗಿಂತ ಮುಂಚೆ ನಿಮ್ಮನ್ನೇ ಬೈಯಬೇಕಾಗಿದೆ. ಇದೆಲ್ಲ ಆದದ್ದು ನಿಮ್ಮ ಪ್ರೋತ್ಸಾಹದಿಂದಲೇ. ಮಗನ ಮೋಹ ನಿಮ್ಮನ್ನು ಹೀಗೆ ಮಾಡಿಸಿ ಎಲ್ಲರನ್ನೂ ಈ ಸ್ಥಿತಿಗೆ ತಂದಿತು ಎನ್ನುತ್ತಾಳೆ. ಧೃತರಾಷ್ಟ್ರ ಚಕಾರವೆತ್ತುವುದಿಲ್ಲ. ಮಗನಿಗೂ ಸಾಕಷ್ಟು ಬುದ್ಧಿ ಹೇಳುತ್ತಾಳೆ. ಯುದ್ಧವೇ ಆದರೂ ಭೀಷ್ಮ ದ್ರೋಣರು ಮನಸ್ಸಿಟ್ಟು ಯುದ್ಧ ಮಾಡಲಾರರೆಂದು ಅಂದೇ ಎಚ್ಚರಿಸುತ್ತಾಳೆ. ಫಲವಿಲ್ಲದಾಗುತ್ತದೆ. ಮಕ್ಕಳೆಲ್ಲ ಯುದ್ಧದಲ್ಲಿ ಹತರಾದ ಮೇಲೆ ಗಾಂಧಾರಿ ಮತ್ತೆ ಸಾಮಾನ್ಯ ಮನುಷ್ಯಳ ನಡವಳಿಕೆಯಲ್ಲಿ ಸಣ್ಣವಳಾಗುತ್ತಾಳೆ. ಹೆತ್ತ ಹೊಟ್ಟೆಯ ದುಃಖ ಅವಳನ್ನು ಈ ಸಣ್ಣತನಕ್ಕೆ ದೂಡುತ್ತದೆ. ಮೊದಲಿದ್ದ ಇಂದ್ರಿಯ ಜಯ ಈಗಿಲ್ಲದೆ ಪಾಂಡವರಿಗೆ ಶಾಪ ಹಾಕಲು ಪ್ರಯತ್ನಿಸುತ್ತಾಳೆ. ವ್ಯಾಸರು ತಡೆಯದಿದ್ದರೆ ಮತ್ತೆ ಅನರ್ಥ ಆಗುತ್ತಿತ್ತು. ದುಪ್ತ ದುಃಖ ತಪ್ತಳಾಗಿ ಸಿಟ್ಟು ಉಕ್ಕಿ ಭೀಮನನ್ನು ಆಕ್ಷೇಪಿಸುತ್ತಾಳೆ. ನನ್ನ ಮಗ ದುಶ್ಯಾಸನನ ರಕ್ತ ಕುಡಿದೆಯಲ್ಲ, ಇದು ಮನುಷ್ಯ ಮಾಡುವ ಕೆಲಸವೇ? ಘೋರವಾದ ಕ್ರೂರ ಕರ್ಮ ನನ್ನ ಹೊಟ್ಟೆಯುರಿಸುತ್ತಿದೆ ಎಂದು ಆಕ್ರೋಶ ಪಡುತ್ತಾಳೆ. ಭೀಮ ಹೇಳಿದ, ತಾಯಿ, ರಕ್ತ ಸಂಬಂಧವಿಲ್ಲದವನ ರಕ್ತವನ್ನೂ ಕುಡಿಯಬಾರದೆಂದಾಗ ಸ್ವಜನರ ರಕ್ತ ಕುಡಿಯುವುದುಂಟೆ? ನಾನು ಅಷ್ಟು ಮೂಢನೇ, ಅಶಾಸ್ತ್ರಜ್ಞನೇ? ನಿನ್ನ ಮಗನ ರಕ್ತ ನನ್ನ ಹಲ್ಲು ತುಟಿಯ ಒಳಗೂ ಇಳಿಯಲಿಲ್ಲ. ನಾನು ಅಂತರ್ಯಾಮಿ, ಅದಕ್ಕೆ ಸಾಕ್ಷಿ. ಆದರೆ ಪ್ರತಿಜ್ಞೆ ಮಾಡಿದ್ದರಿಂದ ಇಷ್ಟಾದರೂ ಮಾಡಬೇಕಾಯಿತು. ನೀನು ನಂಬದಿದ್ದರೆ ಬೇಡ. ಗಾಂಧಾರಿ ಅಂಗಲಾಚಿ ಕೇಳುತ್ತಾಳೆ, ಅಪ್ಪ, ಕೊಲ್ಲುವುದು ಕೊಂದೆಯಲ್ಲ, ಒಬ್ಬ ಮಗನನ್ನಾದರೂ ಬಿಟ್ಟಿದ್ದರೆ ಅಂಧರಿಗೆ ಕೈಗೋಲಾಗಿರುತ್ತಿದ್ದ. ಆಗ ಎಷ್ಟೋ ದುಃಖ ಇಳಿಯುತ್ತಿತ್ತು. ಯುಷ್ಟಿರೇಖಾ ನವರ್ಜಿತ ಸ್ತ್ರೀ ಪರ್ವದ ಹದಿನೈದನೇ ಸ್ಕಂದ ಇಪ್ಪತ್ತೆರಡನೇ ಶ್ಲೋಕ. ಓದುಗನ ದುಃಖ ಉಮ್ಮಳಿಸುತ್ತದೆ. ಗಾಂಧಾರಿಯ ಹೃದಯ ಅಯ್ಯೋ ಅನಿಸುತ್ತದೆ. ನನಗೇ ಶಪಿಸು ಎಂದು ಧರ್ಮಪುತ್ರ ಕೇಳಿದಾಗ ಕಣ್ಪಟ್ಟಿಯಡಿಯಿಂದ ಅವನನ್ನು ಗಾಂಧಾರಿ ನೋಡುತ್ತಾಳೆ. ಆ ನೋಟದಿಂದ ಅವನ ಕಾಲುಗುರು ಸುಟ್ಟು ಕರ್ರಗಾಗುತ್ತದೆ. ವೇದವ್ಯಾಸ ದತ್ತ ದಿವ್ಯ ದೃಷ್ಟಿಯಿಂದ ಯುದ್ಧದಲ್ಲಿ ಸತ್ತ ಮಕ್ಕಳೆಲ್ಲರನ್ನೂ ಸಾಯುವ ದೃಶ್ಯಗಳಲ್ಲಿ ಕಂಡ ಮುದುಕಿಯ ಎದೆ ಸೀಳುತ್ತದೆ. ಓದಬಾರದಷ್ಟು ದಾರುಣ ಭಾಗ ಇದು. ಒಂದೊಂದನ್ನು ಕಾಣುತ್ತಾ ಕೃಷ್ಣನನ್ನೇ ಪ್ರಶ್ನಿಸುತ್ತಾಳೆ, ನೀನಿದ್ದು ಇದಾಗುವುದುಂಟೆ ಎಂದು. ಹತ್ತೆಂಟು ಅಧ್ಯಾಯಗಳ ಆ ಭಾಗವನ್ನು ಓದಬಲ್ಲವನ ಹೃದಯ ಕಲ್ಲೆನ್ನಬೇಕು ಹಾಗಿದೆ. ಯುದ್ಧ ತಡೆಯಲು ಸರ್ವ ಪ್ರಯತ್ನ ಮಾಡಿದ ಶ್ರೀಕೃಷ್ಣನನ್ನೇ ಅದಕ್ಕೆ ಹೊಣೆಯಾಗಿಸಿ ಶಪಿಸಿದ ಗಾಂಧಾರಿ ಹುಚ್ಚಿಯಾಗಿದ್ದಳೆನ್ನಬೇಕು. ಗಂಡನನ್ನು ಶಪಿಸದೆ, ಸೋದರನನ್ನು ಒಮ್ಮೆಯೂ ಬೈಯದೆ, ಮನೆ ಬಿಟ್ಟೋಡಿಸದೆ, ಕರ್ಣನನ್ನು ಎಂದೂ ತೊಲಗೆಂದು ಹೇಳದೆ, ದುಶ್ಯಾಸನನನ್ನು ಎಂದೂ ನಿಂದಿಸದೆ, ಈಗ ಕೃಷ್ಣನನ್ನು ಶಪಿಸುವ ಗಾಂಧಾರಿ ಮತಿಗೇಡಿಗಳಾದ ಸಾಮಾನ್ಯ ಮಂದ ಪ್ರಜ್ಞರಂತೆ ವರ್ತಿಸುವುದು ಆಶ್ಚರ್ಯ.
ಎಂಥ ಧಾರ್ಮಿಕ ಪ್ರಜ್ಞೆಯುಳ್ಳವಳು, ಎಂಥ ಪಶುಪ್ರಾಯಳಾಗಿ ಹೋದಳು. ಇದೇ ಅವಳ ದುರಂತ. ಇನ್ನೂ ಮೂವತ್ತಾರು ವರ್ಷಗಳಲ್ಲಿ ನೀನು ನಿನ್ನ ಬಾಂಧವರನ್ನೆಲ್ಲ ಕಳೆದುಕೊಂಡು ಅನಾಥನಾಗಿ ಅಜ್ಞಾತನಾಗಿ ಕಾಡಲ್ಲಿ ಹೀನ ರೀತಿಯಲ್ಲಿ ಸಾಯುವಂತಾಗಲಿ ಎಂದು ಶಪಿಸಿಯೇ ಬಿಡುತ್ತಾಳೆ. ಅವತಾರಿಯನ್ನೇ ಶಪಿಸಿ ಕೃಷ್ಣಾವತಾರ ಮುಕ್ತಾಯದ ದುರಂತಕ್ಕೆ ಕಾರಣಳಾದ ಇವಳನ್ನು ಪತಿವ್ರತೆ ಎಂದು ಪೂಜಿಸುವುದೋ ದೈವದ್ವೇಷಿ ಎಂದು ನಿಂದಿಸುವುದೋ? ಕುಂತಿಗೆ ಬಾರದ ಈ ಹೀನಮತಿ ಹೀನ ಸ್ಥಿತಿ ಇವಳಿಗೆ ಬಂದುದು ಮುಖ್ಯ ವ್ಯತ್ಯಾಸ. ನೀನೇನು ಶಪಿಸುವ ಅಗತ್ಯವಿಲ್ಲ. ಯಾದವರು ನಮ್ಮ ತಪ್ಪಿನಿಂದ ತಾವೇ ಅಳಿಯುತ್ತಾರೆ ತಾಯಿ. ಈ ವೃಷ್ಣಿಚಕ್ರವನ್ನು ಸಂಹರಿಸುವವನು ನಾನೇ ಅಮ್ಮ, ಚೆನ್ನಾಗಿ ತಿಳಿ ಎನ್ನುವ ಶ್ರೀಕೃಷ್ಣ ತನ್ನ ದುಃಖವನ್ನೆಲ್ಲ ನುಂಗಿಕೊಂಡ. ಮನುಷ್ಯರು ನನ್ನನ್ನು ತಿಳಿಯದೇ ಅಪಮಾನಿಸುತ್ತಾರೆ. ಅವಜಾನಂತಿ ಮಾಂ ಮೂಢಾಹ ಎಂಬ ಗೀತೆಯ ಕೃಷ್ಣವಾಕ್ಯ ಎಷ್ಟು ಸಮಯೋಚಿತ. ಕೊನೆಗೂ ಧೃತರಾಷ್ಟ್ರನಂತೆ ಗಾಂಧಾರಿಯೂ ಪಾಂಡವರ ಪಿಂಡವನ್ನೇ ತಿಂದು ಬದುಕುವಂತಾಯಿತು. ಮೊದಲಿದ್ದ ಧಾರ್ಮಿಕ ಪ್ರಜ್ಞೆ ಅವಳನ್ನು ಶೋಕನಾಶ ಮಾಡಿತು. ಉತ್ತಮ ಸ್ತ್ರೀಯೊಬ್ಬಳು ಬುದ್ಧಿಗೇಡಿಯಾದಳು. ದ್ರೌಪದಿಯಾಗಲಿ ಭೀಮನಾಗಲಿ ಕೃಷ್ಣನಾಗಲಿ ಯಾರು ತಾನೇ ಕೊನೆಗೆ ಇವಳಲ್ಲಿ ಗೌರವ ತೋರುವಂತಾಯಿತು. ಹಾಗಾಗಬಾರದೆಂಬುದೇ ಗಾಂಧಾರಿ ಕಲಿಸುವ ಪಾಠ. ಐಶ್ವರ್ಯ ಬರಲಿ ಹೋಗಲಿ, ಪದವಿ ಬರಲಿ ಬಿಡಲಿ, ಬಂಧು ಬಾಂಧವರು ಸಾಯಲಿ ಬದುಕಲಿ, ಮಾನವ ಬುದ್ಧಿಗೆಟ್ಟು ಮೌಲ್ಯಗೆಟ್ಟು ದೃಷ್ಟಿಗೆಟ್ಟು ಬಾಳಲಾರ. ಕಣ್ಣಿದ್ದು ಮೊದಲು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡವಳು ಕ್ರಮೇಣ ಕತ್ತಲೆಗೆ ಒಳಗಿನದು ಹೊರಗಿನದು ಒಗ್ಗಿ ಕೊನೆಗೆ ತಾನೂ ಗಂಡನಂತೆಯೇ ಆಗಿ ದುರ್ಯೋಧನನಿಗೂ ಶ್ರೀಕೃಷ್ಣನಿಗೂ ವ್ಯತ್ಯಾಸ ತಿಳಿಯದೇ ಹೋದಳು. ಸೊಸೆಯರು ಮುಂಡೆಯರಾದುದಕ್ಕೆ ಅತ್ತವಳಿಗೆ ಹದಿನೆಂಟು ಅಕ್ಷೋಹಿಣಿ ಸೈನಿಕರ ಹೆಂಡಂದಿರು ಮುಂಡೆಯರಾದುದು ತಿಳಿಯಲಿಲ್ಲ. ಹಾಗೆ ಮಾಡಿದ ಮಗನೇ ಕುಲ ಮೃತ್ಯುವೆಂಬುದನ್ನು ಮರೆತು ಶ್ರೀಕೃಷ್ಣನಿಗೇ ಶಪಿಸಿದಳೆಂದರೆ ಶ್ರೀಕೃಷ್ಣ ದ್ವೇಷಿಗಳಲ್ಲಿ ಅಗ್ರಪಂಕ್ತಿಯಲ್ಲಿಯೇ ನಿಂತವಳು. ಸರ್ವ ನಾಶಕ್ಕೆ ಬೇರೆ ಅರ್ಥ ಬೇಕೇ? ಗಾಂಧಾರಿಯ ಪಾತ್ರದ ಪರಿಚಯವನ್ನು ಇವತ್ತಿಗೆ ಮುಗಿಸೋಣ. ನಾಳಿನ ಭಾಗದಲ್ಲಿ ಮತ್ತೊಂದು ಪರಿಚಯದ ಭಾಗವನ್ನು ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು.